ನೂರ ತುಂಡು ಆಸೆ ತೋರಿಸಿ ನಮಗೆ ಮೋಸ ಮಾಡಿದ್ರು.
ಎಷ್ಟು ಲಕ್ಷಮ್ಮ?
ಒಂದು ಹತ್ತು ಲಕ್ಷ ಸ್ವಾಮಿ, ಹತ್ತು ಲಕ್ಷ ಆಸೆ ತೋರಿಸಿದ್ರು.
ನಿಮಗೂ ಹತ್ತು ಲಕ್ಷ.
ಜೀವನ ಮಾಡೋಕೆ ಮಕ್ಕಳಿಲ್ಲ, ಸೇರಿಕೊಂಡೆ. ಸೈಟ್ ಸಿಗ್ತದೆ, ದುಡ್ಡು ಸಿಗ್ತದೆ ಅಂತ ಸೇರಿಕೊಂಡೆ. ನಮ್ಗೆ ಇದೆಲ್ಲ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನಮ್ಗೆ ಕೊಡಿಸ್ಕೊಡಿ ಅಂತ ಕೇಳ್ಕೊತೀನಿ ಸ್ವಾಮಿ. ಎಲ್ಲರೂ ನಿಮ್ಮ ಕೇಳ ಕೈ ಮುಗಿದು ಕೇಳ್ಕೊತೀವಿ, ನಮಗೆ ಕೊಡಿಸ್ಕೊಡ್ಬೇಕು ಸ್ವಾಮಿ. ನಿಮ್ಮನ್ನು ಕೇಳ್ಕೊತಾ ಇದ್ದೀವಿ ಇಷ್ಟೇ. ನಮ್ಗೆ ಏನು ಮಾತಾಡಬೇಕು ಅಂತ ಗೊತ್ತಿಲ್ಲ, ನಮ್ಗೆ ವಿದ್ಯೆ ಇಲ್ಲ. ಅವ್ರು ಹೇಳಿದ ಮಾತಿಗೆಲ್ಲ ನಂಬಿಟ್ಟು ಆಸೆ ತೋರಿಸಿದ್ರು, ಮೋಸ ಮಾಡಿದ್ರು. ಇಷ್ಟೇ ಸ್ವಾಮಿ, ನಾನು ಇನ್ನೇನು ಮಾತಾಡ.
ಓಕೆ, ರಾಮಣ್ಣ ಅವರು ಒಂದೆರಡು. ಅವರು ರಾಮಣ್ಣ, ನಿಮ್ದು ಎಷ್ಟು ಲಕ್ಷ?
ನನ್ನ ಹೆಸರು ನಮ್ಮದು ಇಪ್ಪತ್ತೆರಡು ಲಕ್ಷ ಸ್ವಾಮಿ.
ಇಪ್ಪತ್ತೆರಡು ಲಕ್ಷ ರಾಮಣ್ಣ ಅವ್ರದ್ದು.
ನಾವು ರಾಮಣ್ಣ ಅಂತ ನನ್ನ ಹೆಸರು.
ಇನ್ನೊಬ್ರು ಬರ್ತಾರೆ, ಮೂವತ್ತಾರು ಲಕ್ಷ ಕೊಟ್ಟರು, ಪಾಪ ಹಾರ್ಟ್ ಪೇಷಂಟ್ ಅವರು.
ನನ್ನ ಹೆಸರು ರಾಮಣ್ಣ ಅಂತ. ನಮಗೆ ಈ ಥರದ ಆಸೆ ತೋರಿಸಿ ನಮಗೆ ಆಸೆ ತೋರಿಸಿ ಈ ಥರ ಇದು ಮಾಡ್ತೀವಿ, ನಿಮ್ಗೆ ಯಾಕೆ ನೀವೆಲ್ಲ ಕಲೆಕ್ಷನ್ ಮಾಡಿಕೊಡಿ, ಮೆಚು ಇದನ್ನು ಫಿಕ್ಸೆಡ್ ತನ್ನಿ, ನಿಮ್ಗೆ ಯಾಕೆ ನಿಮಗೆ ನೀವು ಸೈಟ್ ಕೊಡಿಸ್ತೀವಿ, ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಮಗೇನೆ ಇದು ಮಾಡಿ ನೊಂದು ಯಾರ ಹತ್ರ ಅಲ್ವ ದಿನ ನೀವು ಹಿಂಸೆ ಕೊಡೋದು.
ಮುಂದೆ ಮುಂದೆ.
ಬನ್ನಿ ನೀವು ಹೋಗಿ ಕಲೆಕ್ಷನ್ ಮಾಡಿ, ಯಾಕೆ ನಿಮ್ಗೆ ಆಗ್ತೈತೆ ನಿಮ್ಮ ಕೈಲಿ, ನಿಮ್ಗೆ ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ, ಜನರಿಗೆ ಏನು ಇದು ಮಾಡೋದ ಅಂತ ಹೇಳ್ಬಿಟ್ಟು ನಮ್ಗೆ ಇವತ್ತು ಮನೆ ಖಾಲಿ ಮಾಡ್ಕೊಂಡು ಬೇರೆ ಜಾಗದಲ್ಲಿ ವಾಸ ಮಾಡೋಂಗೆ ಮಾಡಿದ್ದಾರೆ ಇವರು. ನಮಗೆ ಈ ಥರ ತೊಂದರೆ ಕೊಟ್ಕೊಂಡು ಈ ಥರ ಎಲ್ಲ ಇದು ಮಾಡಿ ಅದು ಸೈಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಎಲ್ಲೋ ಸೈಟ್ ಹೇಳ್ಬಿಟ್ಟು ಅದು ಡೆವಲಪ್ ಮಾಡೋಕ್ಕೆ ದುಡ್ಡು ಬೇಕು ಅಂದ್ಬಿಟ್ಟು ಹತ್ತು ಸಾವಿರ ರೂಪಾಯಿ ಇಸ್ಕೊಂಡೋಗಿದ್ದಾರೆ ನಮ್ಮ ಹತ್ರ ಬಂದು. ಇದು ನಾನು ಸಾಲ ಮಾಡಿಲ್ಲ, ಇನ್ನೂ ಐವತ್ತು ಸಾವಿರ ಕೊಡು, ಡೆವಲಪ್ ಮಾಡ್ಬೇಕು, ನಾನು ಸೈಟ್ ಕೊಡ್ತೀನಿ ಅಂತ ಅಂದ್ಬಿಟ್ಟು ನಾವು ಎಲ್ಲಿಂದ ತಂದ್ಕೊಡೋದ, ಜೀವನ ಮಾಡೋದು ಕೊಡೋದಾಗಿದೆ. ನೀವು ಹೇಳೋದ್ರಲ್ಲಿ ಬಾವಿಗಾರ್ಬೇಕು, ನಾವೆಲ್ಲ ಆತ್ಮಹತ್ಯೆ ಮಾಡ್ಕೋಬೇಕು ನೀವು ಹಿಂಗೆ ಕೇಳೋದ್ರಿಂದ ಅಂದ್ಬಿಟ್ಟು ನಮಗೆ ಭಾರಿ ಹಿಂಸೆ ಆಗಿದೆ. ಈಗ ನಾವು ಎಲ್ಲ ಆದರೂ ಆಲ್ರೆಡಿ ನನ್ನ ಮುಸ್ಲಿಂ ಬಾಂಧವರನ್ನೇ ನಮಗೆಲ್ಲ ಇದು ಮಾಡಿರೋದು, ಮುಸ್ಲಿಮ್ನವರೇ ನಮಗೆಲ್ಲರೂ ಈ ಇನ್ನೂರ ಇಪ್ಪತ್ತು ಜನ ಕಲ ಕಲೆಕ್ಷನ್ ಮಾಡಿದ್ದೀವಲ್ಲ ಎಲ್ಲರೂ. ಅವ್ರೇನು ಮಾಡಿ ಈಗ ನಾವು ಮುಸ್ಲಿಂ ಏರಿಯಾಲಿದ್ದೋ ಮನೆ ಖಾಲಿ ಮಾಡ್ಕೊಂಡು ನಾವು ಬೇರೆ ಏರಿಯಾಲಿದ್ದೀವಿ, ಎಲ್ಲಿದ್ದೀವಿ ಅಂದರೆ ಊರಿನಲ್ಲಿದ್ದೀವಿ, ಹಿಂಗೆ ವಾಸ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ದೀವಿ. ಆದರೂ ಅವ್ರಿಗೆ ಯಾರಿಗೂ ಇದು ಮಾಡಿಲ್ಲ. ಫೋನ್ ನಂಬರ್ ಕೊಟ್ಟಿದ್ದೀವಿ, ನೀವು ಯಾವಾಗ ಏನೇ ಇದ್ದರೂ ಫೋನ್ ಮಾಡಿ, ನಾನು ಫೋನಲ್ಲಿ ಉತ್ತರಿಸ್ತೀನಿ ಅಂತ ಹೇಳ್ಬಿಟ್ಟು. ಆದರೆ ಅವರು ಅಲ್ಲಿದ್ದಾಗ ಏನಾಗಿದೆ, ದಿನ ರಾತ್ರಿ ಬರೋದು, ಕೆಟ್ಟ ಕೆಟ್ಟ ಭಾಷೆಲೆಲ್ಲ ಬಳಸ್ಬಿಟ್ಟು ಕಲೆಕ್ಷನ್ ಮಾಡಿಬಿಟ್ಟು ನೀನು ನನ್ನ ನಾನಿದ್ದೀನಿ ಅಂತ ಹೇಳಿ ಕಲೆಕ್ಷನ್ ಮಾಡ್ದಲ್ಲ, ಇವತ್ತು ನೀನು ಕೊಡು, ನೀನು ಏನೋ ಮಾಡ್ಕೋ, ನನಗೆ ಗೊತ್ತಿಲ್ಲ, ಕಾಸು ಕೊಡು ಅಂತ ಅಂದ್ಬಿಟ್ಟು ಕೆಟ್ಟ ಕೆಟ್ಟ ಮಾತುಗಳನ್ನೆಲ್ಲ ನಿಂದಿಸಿ ನಾವು ಇವತ್ತು ರಾತ್ರಿ ರಾತ್ರಿ ಮನೆ ಖಾಲಿ ಮಾಡ್ಕೊಂಡು ಬೇರೆ ಸ್ಥಳದಲ್ಲಿದ್ದೀವಿ. ಅದೇ ನಾವು ಒಂದ್ಸಾರಿ ಹೋಗಿದ್ದೋ, ನಾನು ಕೃಷ್ಣಪ್ಪನವರು ಮಂತ್ರಿ ಆಗಿದ್ರು, ಅವ್ರು ಮಂತ್ರಿ ಆದಾಗ ಏನು ಹೇಳಿದ್ರು, ನೀವೆಲ್ಲ ಮನೆ ಖಾಲಿ ಮಾಡ್ಕೊಂಡು ಹೋಗ್ಬಿಡಿ ಅಂತ ಹೇಳಿದ್ರು. ಅವರು ಹಾಲಿ ಹಾಲಿ ಮಿನಿಸ್ಟರ್ ಆಗಿದ್ರು ಎಂ ಕೃಷ್ಣಪ್ಪನವರು, ವಿಜಯನಗರದ ಕ್ಷೇತ್ರದ. ಹಿಂಗೆ ಹೆಗಲ ಮೇಲೆ ನನ್ನ ಸ್ನೇಹಿತರೊಬ್ರು ಬಂದಿದ್ರು, ಅವ್ರ ಹೆಗಲ ಮೇಲೆ ಕೈಲಿ ಹಾಕಿ ಕೈ ಹಾಕಿ ಈ ಥರ ನೀವು ಮನೆ ಖಾಲಿ ಮಾಡ್ಕೊಂಡು ಹೊಂಟೋಗ್ರಯ್ಯ, ಮರ್ತೋಯ್ತಾರೆ ಅಂತ ಅವ್ರು ಹಾಲಿ ಮಿನಿಸ್ಟರ್ ಆಗಿದ್ರು. ಅವ್ರು ಅಂಥವ್ರೆ ಅಂದಂಗೆ ಹೇಳಿದ್ಮೇಲೆ ನಮ್ಮಂಥವ್ರದ್ದು ಇನ್ನೇನು ನಡೀತೈತೆ. ಈ ಥರ ಎಲ್ಲ ಆಗಿ ನಾವು ನೊಂದಿದ್ದೀವಿ. ಇವತ್ತು ನಮಗೆ ಬರೋಕ್ಕೆ ಶಕ್ತಿ ಇಲ್ಲ. ಈ ಜನಗಳು ಬಿಡೋದಿಲ್ಲ, ಕದ್ದೋಡಾಡ್ಬೇಕು. ನಾನು ಎಲ್ಲ ಮಖ ಕಂಡ್ರೆ ಬಡಿದು ಹಿಂಗೆ ತಿರ್ಕೊಂಡು ಹೋಗ್ಬೇಕು, ಅವ್ರ ಮನೆ ತಗೋಬೇಕಾದ್ರೆ ಹಿಂಗೆ ಹಿಂಗೆ ಹೊರ ಮಾಡ್ಕೊಂಡು ಹೋಗ್ಬೇಕು, ಎಲ್ಲಿ ಇದು ಮಾಡ್ತಾರೆ ಅಂತ ನಮಗೆ ಆ ಥರ ಹಿಂಸೆ ಮಾಡಿಬಿಟ್ಟಿದ್ದಾರೆ. ಇವತ್ತು ಬದುಕಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ. ದಯವಿಟ್ಟು ನಮಗೆ ಈ ನ್ಯಾಯ ಕೊಡಿಸ್ಕೊಡಿ ಸ್ವಾಮಿ.